ನನ್ನ ಹೆಸರು ಸೋಮಶೇಖರು. ಇದು ಸುಂಕಲ್ಪೇಟೆ ಮೈನ್ ರೋಡು. ದೇವಸ್ಥಾನ ಇವಾಗ ಮತ್ತೆ ಹೊಸದಾಗಿ ಮಾಡಿರೋದು. ಚಿಕ್ಕದಾಗಿ ಇಲ್ಲಿ ಸಾಯಿಬಾಬಾ ಇತ್ತು. ಅರಳಿಕಟ್ಟೆ ಬಂದು 200 ವರ್ಷದ್ದು. ಇಲ್ಲಿ ತುಂಬ ತೊಟ್ಟಿ ಗಲೀಜು, ಅಕ್ಕಪಕ್ಕ ವಯಸ್ಸಾದವರು, ಇಲ್ಲಿ ಮುಂದೆ ದೇವಸ್ಥಾನ ಈಶ್ವರನ ದೇವಸ್ಥಾನ, ಸ್ಕೂಲ್ ಹಿಂದೆಗಡೆ ಲೂರ್ದು ಸ್ಕೂಲ್ ಇದೆ, ಹಿಂದೆಗಡೆ ಅಬ್ಬಾಸ್ ಖಾನ್ ಕಾಲೇಜ್ ಇದೆ, ಇಲ್ಲಿ ಹಾಸ್ಟೆಲ್ ಇದೆ. ಇವ್ರಿಗೆಲ್ಲ ತುಂಬ ತೊಂದರೆ ಆಗ್ತಾಯಿತ್ತು. ಅವಾಗೆಲ್ಲ ನಾವು ಹುಡುಗರೆಲ್ಲ ಸೇರ್ಕೊಂಡು 2015ರಲ್ಲಿ ತೊಟ್ಟಿ ಎಲ್ಲ ಕ್ಲೀನ್ ಮಾಡಿಸಿ, ಜೈ ಕರ್ನಾಟಕ ಸಂಘಟನೆಯಿಂದ ಮುತ್ತಪ್ಪ ರೈ ಅಣ್ಣ ಕಡೆಯಿಂದ ನಮಗೆ ಸಪೋರ್ಟ್ ಸಿಕ್ಕಿ ಇದೆಲ್ಲ ತೊಟ್ಟಿ ಎಲ್ಲ ಕ್ಲೀನ್ ಮಾಡಿಸಿ ಕನ್ನಡ ಫ್ಲ್ಯಾಗ್ ಹಾಕಿದ್ವಿ. ಕನ್ನಡ ಫ್ಲ್ಯಾಗ್ ಹಾಕಿ ಸ್ವಲ್ಪ 2 ವರ್ಷ ಆದಮೇಲೆ ಇದು ತುಂಬ ಗಲೀಜಾಗಿತ್ತು. 2008ರಲ್ಲಿ ಜಮೀರ್ ಅಹ್ಮದ್ ಖಾನ್ ಅವರು ಇದನ್ನು ಅಭಿವೃದ್ಧಿ ಮಾಡಿದರು. ಅದಾದಮೇಲೆ ಯಾರೂ ನೋಡ್ಕೊಂಡಿಲ್ಲ. ನಾವೆಲ್ಲ ಹುಡುಗರೆಲ್ಲ ಸೇರಿಕೊಂಡು ಒಂದು 2 ಮೂಟೆ ಸಿಮೆಂಟ್ ತೊಗೊಂಡು ಬಂದು ಮಾಡಿದ್ವಿ. ಅದು ಆಮೇಲೆ ಚಿಕ್ಕ ಸಾಯಿಬಾಬಾ ಬಂತು. ಅದಾದಮೇಲೆ 6 ವರ್ಷ ಆಯಿತು. 2018ರಲ್ಲಿ ಚಿಕ್ಕ ಸಾಯಿಬಾಬಾ ಇಟ್ವಿ. ಇವಾಗ 2025ರಲ್ಲಿ ಈ ಥರ ಮಾಡಿದ್ದೀವಿ. ಅದಕ್ಕೆಲ್ಲ ಸಾರ್ವಜನಿಕರೇ ಕಾರಣ. ಇದು 200 ವರ್ಷದ ಅಂತಾರೆ. ನಾನು ಹುಟ್ಟೇ ಇರಲಿಲ್ಲ. ಇಲ್ಲಿ ಅಕ್ಕಪಕ್ಕ ಇರೋ ವಯಸ್ಸಾದವರೆಲ್ಲ ಹೇಳ್ತಾಯಿದ್ರು, ಇಲ್ಲಿ ಯಾರೋ ಬ್ರಾಹ್ಮಣರು ಇದ್ರಂತೆ, ಅವ್ರದ್ದಿದು. ಅವರು ಇವಾಗ ಇಲ್ಲಿಲ್ಲ, ಅವ್ರು ನಾವು ನೋಡ್ಕೊತಾ ಇದ್ದೀವಿ ಅಷ್ಟೇ. ಇವಾಗ ಟ್ರಸ್ಟ್ ಮಾಡಿ ಟ್ರಸ್ಟ್ ಮುಖಾಂತರ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ತಾಯಿದ್ದೀವಿ.
2 ದಿನ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ನಿನ್ನೆ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇತ್ತು, ಇವತ್ತು ಕುಂಭಾಭಿಷೇಕ ಆಯಿತು. ಇವಾಗ ಬೆಳಗ್ಗೆ 9 ಗಂಟೆಯಿಂದ ನೈಟ್ 11 ಗಂಟೆವರೆಗೂ ಸದಾ ಅನ್ನದಾನ, ಸ್ಟಾಪೇ ಇಲ್ಲ.
ಆಂಜನೇಯನ ವಿಗ್ರಹ ಬಗ್ಗೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಆಂಜನೇಯ ವಿಗ್ರಹ 7.5 ಅಡಿ, ಪೀಠ ಸೇರಿ 9 ಅಡಿ ಇದೆ.
ಅದೇ ಇನ್ನು ಇಲ್ಲೆಲ್ಲೂ ಸರೌಂಡಿಂಗಲ್ಲಿ ಆಂಜನೇಯ ಇರಲಿಲ್ಲ, ಗಾಳಿ ಆಂಜನೇಯ ಅಷ್ಟೇ ಇರೋದು. ಆ ಕಾರಣಕ್ಕೆ ಇಲ್ಲೂ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ.
ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬರ್ತಿದ್ದಾರೆ ಇವತ್ತು?
ಇವಾಗ ರಾಮಲಿಂಗ ರೆಡ್ಡಿ ಸರ್ ಬರ್ತಾರೆ, RV Yuvraj sir ಬರ್ತಾರೆ, RV Mamtaraj ಬರ್ತಾರೆ, ರಿಜ್ವಾನ್ ಅರ್ಷದ್ ಬರ್ತಾರೆ, ದಿನೇಶ್ ಗುಂಡೂರಾವ್ ಸರ್ ಬರ್ತಾರೆ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ 2 ದಿನ?
ಅದೇ ಅನ್ನದಾನ, ಭಜನೆ ಇತ್ತು. ಇವಾಗ ತಿರ್ಗಾ ಮತ್ತೆ ಭಜನೆ ಮಾಡೋಕೆ ಬರ್ತಾರೆ. ಸಾಯಂಕಾಲ ದೋಸೆ ಇದೆ. 7,000 ಜನಕ್ಕೆ ದೋಸೆ.
7,000 ಜನಕ್ಕೆ.
7,000 ಜನಕ್ಕೆ ಟೋಟಲ್ 20,000 ಜನಕ್ಕೆ ಊಟ ಮಾಡಿಸಿದ್ದೀವಿ ಪ್ರಸಾದ.
ವಿಶೇಷವಾಗಿ. ಓಕೆ ಸರ್, ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸಾರ್ವಜನಿಕರಿಗೆ ದಯವಿಟ್ಟು ಕಸನ ಗಾಡೀಲಿ ಹಾಕಿದ್ರೆ ಒಳ್ಳೆಯದು. ನಾವೇ ಓಡಾಡೋದು, ನಮ್ಮ ಅಪ್ಪ ಅಮ್ಮನೂ ಓಡಾಡ್ತಾರೆ, ಮಕ್ಕಳು ಓಡಾಡ್ತಾರೆ. ನಮ್ಮ ಮಕ್ಕಳಿಗೆ ಜ್ವರ ಬರುತ್ತೆ, ನಮ್ಮ ಅಪ್ಪ ಅಮ್ಮ ನಾವೇ ಹಾಸ್ಪಿಟ್ಲಿಗೆ ಸೇರಿಸಿ ಬಿಲ್ ಕಟ್ಟಬೇಕು. ಅದನ್ನ ಯಾಕೆ ನಾವೇ ಕಸದ ಗಾಡಿ ಬರುತ್ತೆ, ಆ ಗಾಡಿಗೆ ಹಾಕ್ಬಿಟ್ರೆ ಅವರು ಸೇಮ್ ಕರೆಕ್ಟಾಗಿ ತೊಗೊಂಡು ಹೋಗ್ತಾರೆ, ನಾವೂ ಓಡಾಡ್ಕೊಂಡಿರ್ಬೋದು ಚೆನ್ನಾಗಿ ಅಂತ.
ಶ್ರೀ ಗುರುಭ್ಯೋ ನಮಃ. ನಮಸ್ತೆ, ನನ್ನ ಹೆಸರು ವೀರೇಶಯ್ಯ ಶಾಸ್ತ್ರಿ ಅಂತ, ಪುರೋಹಿತರು. ಇಲ್ಲಿ ಬೆಂಗಳೂರಲ್ಲಿ ವಾಸ ಇರ್ತಕ್ಕಂಥವ್ರು. ಇಲ್ಲಿ ಅಂದರೆ ನೂತನವಾಗಿ ನಾವು ಇವಾಗ ಶಿಲೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅಂದರೆ ಆ ಮುಂಚಿತವಾಗಲೇ ನಮಗಿಲ್ಲಿ ಸಾಯಿಬಾಬಾ ದೇವಸ್ಥಾನ ಇತ್ತು. ಅಂದರೆ ಇಲ್ಲಿರ್ತಕ್ಕಂಥ ಹಳ್ಳಿ ಮರನ ನೀವು ಗಮನಿಸ್ಬೋದು, ತುಂಬ 200 ವರ್ಷ ಹಳೆಯದು ಇದು. ಅಂದರೆ ಇಲ್ಲಿ ಅವಾಗಿದ್ದನು ಭಗವಂತ ನೆಲೆಸಿರ್ತಕ್ಕಂಥ ಸ್ಥಳ ಇದು. ಇಲ್ಲಿ ನಾವೆಲ್ಲ ಅವಾಗ ಹುಟ್ಟಿದ್ದೇ ಇಲ್ಲ. ಈಗ ಒಂದು ಸೋಮವಾರ ಮುಂದೆ ನಿಂತ್ಕೊಂಡು ಈ ಕಾರ್ಯಕ್ರಮನ ಹಂಗೆ ಪೂಜೆನ ನೆರವೇರಿಸ್ಕೊಂತ ಹೋಗ್ತಾ ಇದ್ರು. ಹಂತ ಹಂತವಾಗಿ ಹಂತ ಹಂತವಾಗಿ ಭಗವಂತ ಅವ್ರಿಗೆ ಶಕ್ತಿ ಕೊಡ್ತಾ ಇದ್ದ. ಹಾಗೆ ಕಾಲಕ್ರಮೇಣವಾಗಿ ಕೆಲಸ ಕಾರ್ಯಗಳನ್ನ ನಡೆಸ್ತಾ ಬಂದ್ರು. ನೀವೆಲ್ಲ ಗಮನಿಸ್ಬೋದು, ಈ ಕಡೆ ಇರ್ತಕ್ಕಂಥದ್ದು ಫುಲ್ ಕಸ ಇತ್ತು ಇಲ್ಲೆಲ್ಲ. ಅಂದರೆ ಫುಲ್ಲು ಕಸ ಹಾಕಿ ಅದನ್ನೆಲ್ಲ ಭಾರಿ ಗಲೀಜು ಮಾಡಿದ್ರು. ಈಗ ನಮ್ಗೆ ಇಲ್ಲಿ ಓಡಾಡೋಕ್ಕೆ ಎಷ್ಟು ಜನ ಓಡಾಡ್ತಾರೋ ಅಷ್ಟು ಜನಕ್ಕೂ ತುಂಬ ಆರೋಗ್ಯ ತೊಂದರೆ ತುಂಬ ಆಗ್ತಾ ಇತ್ತು. ಆದ್ರೆ ಕಾಲಕ್ರಮೇಣವಾಗಿ ಇವ್ರೇನು ದೇವಸ್ಥಾನ ನಿರ್ಮಿಸ್ತಾ ಬಂದ್ರಲ್ಲ, ಅದೇನೋ ಭಗವಂತನ ಆಶೀರ್ವಾದನೋ ಮತ್ತೊಂದು ಏನೋ ನಮಗೆ ಗೊತ್ತಿಲ್ಲ. ಆದರೂ ಕೂಡ ಇವ್ರು ನಿಂತ್ಕೊಂಡ್ರು, ಆ ಕೆಲಸ ಆಯಿತು. ಆದ ತಕ್ಷಣನ ಈಗ ಒಂದು ಪ್ಲ್ಯಾನಿಂಗಲ್ಲಿ ಅಂದರೆ 2018ರಲ್ಲಿ ಇವರು ಚಿಕ್ಕದಾಗಿ ಇಲ್ಲೊಂದು ಸಾಯಿಬಾಬಾ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಬರ್ತಾ ಇದ್ರು. ಅದಾದ ನಂತರ ಇವಾಗ ಅಂದರೆ ಕಾಲಕ್ರಮೇಣವಾಗಿ ಇವರಿಗೆ ಭಗವಂತ ಶಕ್ತಿ ಕೊಟ್ಟ, ಇವರು ಈ ಕೆಲಸನ ಮುಂದುವರ್ಸ್ಕೊತ ಬಂದರು. ಇವಾಗ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಅವ್ರಿಗೆ ಎಷ್ಟಿದೆಯೋ ಅಷ್ಟು ಜನಗಳ ಸಹಕಾರದಿಂದ ಇವ್ರು ಮುಂದೆ ನಿಂತ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಒಂದು ಸಾಯಿಬಾಬನ ಪ್ರತಿಷ್ಠಾಪನೆ ಮಾಡಿದರು. ಮುಂದೆ ಅಲ್ಲಿ ಇರ್ತಕ್ಕಂಥದ್ದು ಆಂಜನೇಯ, ಅಂದ್ರೆ ಅಷ್ಟು ಉದ್ದದ ಆಂಜನೇಯ, ಪ್ರಸನ್ನ ಆಂಜನೇಯ ಅಂತಂದು ಇಲ್ಲಿ ನಾವು ಇವತ್ತು ಪ್ರತಿಷ್ಠಾಪನೆ ಮಾಡಿದ್ವಿ. ನಿನ್ನೆ ದಿವಸ ಎಲ್ಲ ಕಾರ್ಯಕ್ರಮಗಳು ಜರುಗಿದ್ವು. ಅಂತಂದ್ರೆ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ಇಲ್ಲಿ ಬರ್ತಕ್ಕಂಥ ಸಕಲ ಸದ್ಭಕ್ತರಿಗೂ ಕೂಡ ಭಗವಂತನ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಅಂತಂದು. ಅಂದ್ರೆ ಇವಾಗ ಇಲ್ಲಿ ಸೋಮವಾರು ಇನ್ನೊಬ್ರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೊಬ್ರಿಗೆ ಮಾತ್ರ ಅಂತಲ್ಲ, ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಆ ಭಗವಂತನ ಕೃಪೆ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಸಾಮಾಜಿಕವಾಗಿ ಈ ಕಾರ್ಯಕ್ರಮವನ್ನು ನಿರ್ವಹಿಸ್ಕೊಂಡು ಹೋಗ್ತಿದ್ದಾರೆ.
ತುಂಬ ಖುಷಿ ಆಗುತ್ತೆ ಸರ್. ಯಾಕಂದರೆ ನೀವೆಲ್ಲ ನಾವು ಯುವಕರ ಇಲ್ಲ ಅಂತಲ್ಲ, ಆದರೆ ಇಂಥವ್ರು ಮುಂದೆ ಬರ್ತಕ್ಕಂಥದ್ದು ತುಂಬ ವಿರಳ. ಇವತ್ತಿನ ದಿವಸದಲ್ಲಿ ನಾವೇ ನಮ್ಮ ಮನೆ, ನಮ್ಮ ತಾಯಿ ತಂದೆ, ನಮ್ಮ ಹೆಂಡತಿ ಮಕ್ಕಳು ಅಂತ ಈ ಥರನೇ ನೋಡ್ಕೊಂಡು ಹೋಗ್ತಾ ಇರ್ತೀವಲ್ವ. ಅದರಲ್ಲೂ ಈ ಜಗತ್ತಿಗೆ ಅಂತಂದರೆ ಜನಕ್ಕೋಸ್ಕರ ಅಂತಂದು ನಿಂತ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದು ಮುಂದೆ ಬಂದು ಮಾಡೋರು ತುಂಬ ವಿರಳ. ಆದರೆ ಇವ್ರು ಮಾಡಿದ್ದಾರೆ ಅಂತಂದ್ರೆ ನಮಗೆ ತುಂಬ ಅದು ಅವ್ರ ಮೇಲೆ ಬೆಲೆ ಜಾಸ್ತಿ. ನೀವು ಏನೇ ಅನ್ಕೋಬೋದು, ಆದ್ರೆ ಅವ್ರಿಗೆ ಎಷ್ಟೇ ಏನೋ ನೋವು ಇರ್ಬೋದು ಒಳಗಡೆ, ಇಲ್ಲ ಅಂತಲ್ಲ, ಬಟ್ ದೇವಸ್ಥಾನದ ಕಾರ್ಯದೊಳಗೆ ನಿಂತ್ಕೊಂಡ್ರು ಅಂತಂದ್ರೆ ಕಣ್ಣು ಮುಚ್ಕೊಂಡು ಎಲ್ಲ ಕಾರ್ಯಕ್ರಮನೂ ತುಂಬ ಚೆನ್ನಾಗಿ ಮಾಡ್ಕೊಂಡು
ಒಳ್ಳೆ ಕೆಲಸಕ್ಕೂ ದೇವರು ಕೂಡ ಸಪೋರ್ಟ್ ಕೊಡ್ತಾರೆ.
ಅವಶ್ಯವಾಗಿ ಅವಶ್ಯವಾಗಿ ಅದು ಇದ್ದೇ ಇರುತ್ತೆ.